ಶಾಲಾ ಶಿಕ್ಷಣ ಇಲಾಖೆ ಜಿಲ್ಲಾ ಪಂಚಾಯಿತಿ ಬೆಳಗಾವಿ ಸಹಯೋಗದಲ್ಲಿ ರಾಯಭಾಗ ತಾಲೂಕಾ ಪಟ್ಟಣದ ಮಹಾವೀರ್ ಭವನದಲ್ಲಿ ಒನ್ನೂರ ಮೂವತ್ತೇಳನೇ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮದಿನ ಹಾಗೂ ಶಿಕ್ಷಕರ ದಿನೋತ್ಸವ ಶನಿವಾರ ದಿನದಂದು ಆಚರಿಸಲಾಯಿತು ಈ ಒಂದು ಕಾರ್ಯಕ್ರಮಕ್ಕೆ ದಿವ್ಯ ಸಾನಿಧ್ಯ ವಹಿಸಿದ ಪರಮ ಪೂಜಾ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ಅಧ್ಯಕ್ಷರಾಗಿ ರಾಯಭಾಗ ಶಾಸಕ ಡಿ ಎಂ ಐಹೊಳೆ ಉದ್ಘಾಟಕರಾಗಿ ಕುರ್ತಿ ಶಾಸಕ ಮಹೇಂದರ್ ತಮ್ಮನವರ್ ಮುಖ್ಯ ಅತಿಥಿಗಳಾಗಿ ಅಶೋಕ್ ಅಂಗಡಿ ರಾಯ್ಬಾಗ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಶಾಲಾ ಶಿಕ್ಷಣ ಇಲಾಖೆ ಚಿಕ್ಕೋಡಿ ಉಪ ನಿರ್ದೇಶಕರು ಸೀತಾರಾಮ್ ಆರ್ಡಿ ಸಂಜು ಹುಲ್ಲೋಳಿ ಪ್ರಾಂಶುಪಾಲರು ಚಿಕ್ಕೋಡಿ ಸುರೇಶ್ ಮುಂಜೆ ತಹಶೀಲ್ದಾರ್ ರಾಯ್ಬಾಗ್ ಡಾಕ್ಟರ್ ಸುರೇಶ್ ಕದ್ದು ಇಒ ತಾಲೂಕಾ ಪಂಚಾಯಿತಿ ರಾಯ್ಬಾಗ್ ಸಂಜು ಆರ್ ಮಾಂಗ್ ಮುಖ್ಯಾಧಿಕಾರಿಗಳು ಪಟ್ಟಣ ಪಂಚಾಯಿತಿ ರಾಯ್ಬಾಗ ಈ ಒಂದು ಕಾರ್ಯಕ್ರಮ ಪೋಟಗೆ ಪೂಜೆ ಮಾಡಿ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು ನಂತರ ವೇದಿಕೆ ಮೇಲೆ ಇದ್ದ ಎಲ್ಲ ಗಣ್ಯಮಾನ್ಯರಿಗೆ ಹಾರು ಹಾಕಿ ಶಾಲ ಹೊದಿಸಿ ಸನ್ಮಾನಿಸಿದರು ಹಾಗೂ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಿಕ್ಷಕರಿಗೆ ಉತ್ತಮ ಸೇವಾ ವೃತ್ತಿ ಪ್ರಶಸ್ತಿ ನೀಡಿ ಗೌರವಿಸಿದರು ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಡಿ ಎಂ ಐಹೊಳೆ ಶಾಸಕ ಮಹೇಂದ್ರ ತಮ್ಮನವರ್ ಶಿಕ್ಷಣ ಇಲಾಖೆ ಚಿಕ್ಕೋಡಿ ಉಪ ನಿರ್ದೇಶಕರಾದ ಸೀತಾರಾಮ್ ಆಡಿ ಮಾತನಾಡಿದರು ಶಿಕ್ಷಕರ ಎಂದರೆ ಏನು ಅರಿಯದ ಮಕ್ಕಳನ್ನು ವಿದ್ಯಾವಂತರನ್ನು ಮಾಡಿ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಮಾಡಿ ಒಳ್ಳೆ ರೀತಿಯಲ್ಲಿ ಬದುಕು ಕಟ್ಟಿಕೊಂಡು ಬಾಳುವಂಥ ವ್ಯಕ್ತಿಯನ್ನಾಗಿ ಪರಿವರ್ತಿಸುವವರು ಇವರ ಸೇವೆ ಅಪರವಾದದ್ದು ಒಳ್ಳೆ ಒಳ್ಳೆ ಹುದ್ದೆಗಳನ್ನು ಅಲಂಕರಿಸಿ ಸಮಾಜಕ್ಕೆ ಮಾದರಿಯಾಗುವವರು ಶಿಕ್ಷಕರನ್ನು ಗೌರವಿಸುವ ಕಲಿಯಬೇಕೆಂದು ಹೇಳಿದರು ರಾಜಕಾರಣಿಗೆ ಜಾಸ್ತಿ ಗೌರವ ಇಲ್ಲ ಜಾಸ್ತಿ ಗೌರವ ಇದ್ದೀವಿ ಅದನ್ನು ತಿಳ್ಕೊಂಡ್ರೆ ನನಗೆ ಗೊತ್ತಿಲ್ಲ ಅದಕ್ಕೆ ನಾವು ಗುರುಗಳ ಆದಷ್ಟು ತಾವು ಈ ನಮ್ಮ ತಾಲೂಕಿನ ಕೀರ್ತಿ ತರಬೇಕಾದ ನೀವಿಗೆ ಹೇಳ್ತೀನಿ ಈಗ ಏನು ಬಸವರಾಜಪ್ಪ ಅವರು ಏನಿಲ್ಲ ಮೂರು ನಂಬರ್ ಅದಕ್ಕೆ ನಾನು ನನ್ನ ಆಶೆ ಒಂದೇ ಮಾತ್ರ ಬಂದಿರ್ತಾರ ಆ ನೀತಿನೊಳಗೆ ನೀವೆಲ್ಲರೂ ಪ್ರಯತ್ನ ಮಾಡಿ ಈ ತಾಲೂಕಿನ ಮಕ್ಕಳಿಗೆ ನೀವು ಒಳ್ಳೆಯ ವಿದ್ಯಾಭ್ಯಾಸ ಪ್ರಾಮಾಣಿಕವಾಗಿ ಒಂದು ಹೆಚ್ಚು ಒತ್ತಾಯ ಕೊಟ್ಟ ಪ್ರಯತ್ನ ಮಾಡಿ ಅವರು ಬೆಳೆಸಿ ಶಿಕ್ಷಕರ ದಿನಾಚರಣೆ ಶಿಕ್ಷಕ ದಿನಾಚರಣೆಯ ದಿನದ ನಿಮಿತ್ತವಾಗಿ ಎಲ್ಲರಿಗೂ ಕೂಡ ನಿಮಗೆ ಶಿಕ್ಷಕರಿಗೆ ಶುಭಾಶಯ ಈ ಒಂದು ಈ ರೀತಿಯ ಮಾಡ್ಕೊಂಡು ಬರ್ತಾ ಇದ್ವಿ ಈಗಾಗಲೇ ನನ್ನ ಶಾಸಕರು ಹೇಳಿದ್ರು ಈ ವೃತ್ತಿ ಒಂದು ಬಹಳ ಆದರ್ಶವಾದ ಈ ಬೆಳೆ ಇದ್ದಿರ್ತಕ್ಕಂತ ಈ ಪ್ರಪಂಚದಲ್ಲಿ ಸಾಕಷ್ಟು ವೃತ್ತಿಗಳನ್ನ ನಾವು ನೋಡ್ತಾ ಇದ್ದೀವಿ ಆದ್ರೆ ಅದ್ರಲ್ಲೆಲ್ಲವೂ ಕೂಡ ಶ್ರೇಷ್ಠ ವೃತ್ತಿ ಶಿಕ್ಷಕ ವೃತ್ತಿ ಅಂತ ನಾವು ಅನ್ಪಡ್ತೀವಿ ಓದಿದ್ದೀವಿ ಬಂದು ಕೆಲವೇ ವರ್ಷಗಳ ನಂತರ ಬೇಗ ಸುಸ್ತಾಗುತ್ತೀವಿ ಕಾರಣ ಇಷ್ಟೇ ಬಹಳ ಶಿಕ್ಷಕ ವೃತ್ತಿಯನ್ನು ತಾವೆಲ್ಲರೂ ಪ್ರೀತಿಸಿ ಬಂದಿದ್ದೀರಿ ಮಾಡ್ತಾ ಇದ್ದೀರಿ ನಾವು ಕೂಡ ಸರ್ಕಾರ ಸಾಕಷ್ಟು ಕಾರ್ಯಕ್ರಮಗಳ ಮೂಲಕ ಇಲಾಖೆಯನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದೀವಿ ಬೇರೆ ಬೇರೆ ವಿಚಾರಗಳಾಗಿ ಮೊಬೈಲ್ ಇರ್ಬೋದು ಟಿ ವಿ ಇರ್ಬೋದು ಬದಲಾಗುತ್ತಿರುವಂಥ ಆಧುನಿಕ ವ್ಯವಸ್ಥೆ ಒಳಗಡೆ ಮಕ್ಕಳನ್ನ ಹಿಡಿದಿಟ್ಟುಕೊಂಡು ಕಲಿಸುವಂಥದ್ದು ಬಹಳ ಚಾಲೆಂಜ್ ಆಗಿದೆ ನಮ್ಮಲ್ಲಿ ಪೋಷಕರು ಕೂಡ ಅವರವ್ರದೇ ಆದಂಥ ಒಂದು ಭೌತಿಕ ಪ್ರಪಂಚದಲ್ಲಿ ಅವರ ಆಸೆ ಆಮಿಷಗಳನ್ನ ಈಡೇರಿಸ್ಕೊಳ್ಳೋದ್ರಲ್ಲಿ ಅವರು ಕೂಡ ಅವ್ರದೇ ಓಟದಲ್ಲಿ ಅವರು ಓಡ್ತಾ ಇದ್ದಾರೆ